ಹಾಯ್, ಇವತ್ತು ಮಂಗಳವಾರ ಸಾಯಂಕಾಲದಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೋನಿಯಲ್ಲಿ ಆಟ ಆಡ್ತಾ ಇದ್ದಾಳೆ ಗೊಂಬೆ ಜೊತೆ. ಹಾಯ್ ಅನ್ ಹೇಳು, ಹಾಯ್ ಅಂತ. ಈಗ ಟೈಮ್ ಐದೂವರೆ ಆಗಿದೆ. ಆ್ಯಕ್ಚುಲಿ ಇವತ್ತು ಪೂಜೆ ಮಾಡಬೇಕು. ಅದಕ್ಕೆ ನಾನು ಮೊದಲು ಪಾತ್ರೆ ಸಾಮಾನೆಲ್ಲ ತೊಳೆದು, ನಾನು ಸ್ನಾನ ಮಾಡಿ, ಆಮೇಲೆ ದೇವ್ರ ಸಾಮಾನೆಲ್ಲ ಸ್ವಲ್ಪ ತೊಳಿಬೇಕು. ಇವತ್ತೇ ಶನಿವಾರ ಮಾಡಬೇಕಾಗಿತ್ತು, ಶನಿವಾರ ಮಾಡಿಲ್ಲ, ಅದಕ್ಕೋಸ್ಕರ ಇವತ್ತು ಮಾಡ್ತಾಯಿದ್ದೀನಿ ಬೆಳಗ್ಗೆ. ನಾನೇನಾದರೂ ಒಂದು ದಿನ ಪೂಜೆ ಮಾಡೋದು ಸ್ಕಿಪ್ ಮಾಡಿದ್ರೆ ಆ ನೆಗೆಟಿವಿಟಿ ಅನ್ನೋದು ತುಂಬಾ ಇರುತ್ತೆ. ಅಂದರೆ ನಂಗೆ ಮತ್ತೆ ಪೂಜೆ ಮಾಡೋಕ್ಕೆ ಆಗೋದೇ ಇಲ್ಲ. ಅಯ್ಯೋ ಇವತ್ತು ಲೇಟ್ ಆಯಿತು ಬಿಡು, ಮತ್ತೆ ನಾಳೆ ಮಾಡೋಣ, ನಾಡಿದ್ದು ಮಾಡೋಣ ಅಂತ ಹೇಳಿ ಹೀಗೆ ಮುಂದೆ ಹೋಗ್ತಾನೇ ಇರುತ್ತೆ. ಆ ಸೋಂಬೇರಿ ಅನ್ನೋದು ಜಾಸ್ತಿನೇ ಆಗೋಗುತ್ತೆ ನನಗಂತೂ. ಅದಕ್ಕೋಸ್ಕರ ಪೂಜೆ ಮಾತ್ರ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟೈಮ್ ಟು ಟೈಮ್ ಮಾಡೋಕ್ಕೆ ಟ್ರೈ ಮಾಡ್ತಾನೇ ಇರ್ತೀನಿ. ಇನ್ನು ನನಗೆ ಈ ನಡುವೆ ಸ್ವಲ್ಪ ಜಾಸ್ತಿ ದೇವ್ರ ಮೇಲೆ ಭಕ್ತಿ ಬಂದಿದೆ ಅಂತಲೇ ಹೇಳ್ಬೋದು. ಅಂದರೆ ನಾನು ಮೊದಲಿಂದನೂ ಅಷ್ಟೇ, ನನಗೆ ತುಂಬ ಲಿಮಿಟೆಡ್ ಫ್ರೆಂಡ್ಸ್ ಇದ್ದಿದ್ದು. ನನ್ನ ಸರ್ಕಲೇ ಒಂಥರ, ನಾನು ಜಾಸ್ತಿ ಯಾರನ್ನೂ ಹಚ್ಕೊಳ್ಳಲ್ಲ. ಹಚ್ಕೊಂಡ್ರೆ ಮತ್ತು ನನಗೆ ಅವ್ರ ಹತ್ರದಿಂದ ಏನಾದರೂ ಬೇಜಾರಾಯಿತು ಅಂತ ಅಂದರೆ ನಾನೇನು ಮಾಡಿಬಿಡ್ತೀನಿ, ಅಷ್ಟೇ ಬಿಟ್ಬಿಡ್ತೀನಿ. ಇನ್ನು ಮತ್ತೆ ಇನ್ಯಾವತ್ತೂ ನಾನು ತಿರುಗಿ ನೋಡೋದೇ ಇಲ್ಲ. ಅವರಾಗೇ ನನ್ನ ಹತ್ರ ಮಾತಾಡಿದ್ರೂ ನನಗೆ ಇಷ್ಟ ಆಗಲ್ಲ ಅವ್ರ ಹತ್ರ ಮಾತಾಡೋಕ್ಕೆ. ಒಂದು ಸಲ ಕ್ಷಮಿಸ್ಬೋದು, ಎರಡು ಸಲ ಕ್ಷಮಿಸ್ಬೋದು, ಬಟ್ ಪದೇ ಪದೇ ಅದೇ ಥರ ಅವ್ರ ಕಡೆಯಿಂದ ಮಿಸ್ಟೇಕ್ ಆಗ್ತಾನೇ ಇದ್ದಾಗ ನಾನೇನು ಮಾಡಿಬಿಡ್ತೀನಿ, ಅಂಥ ರಿಲೇಷನ್ಶಿಪ್ಪೇ ಬೇಡ ಅಂತ ಹೇಳಿ ನಾನು ಅಂಥ ರಿಲೇಷನ್ಶಿಪ್ಪನ್ನ ಕಟ್ ಮಾಡ್ಕೊಂಬಿಡ್ತೀನಿ. ಇದರಿಂದ ನನಗೆ ನಿಜವಾಗ್ಲೂ ಹೇಳಬೇಕಂದ್ರೆ ಸಿಕ್ಕಾಪಟ್ಟೆ ಮನಃಶಾಂತಿ ಸಿಕ್ಕಿದೆ. ಎಷ್ಟೋ ಸಂತೋಷವಾಗಿದ್ದೀನಿ ಅಂತ ಅನಿಸುತ್ತೆ. ಒಂಥರ ಟಾಕ್ಸಿಕ್ಸ್ ಪೀಪಲ್ ಜೊತೆ ನಾವು ಜೊತೆ ಇರೋದ್ಕಿಂತ ಒಬ್ಬರೇ ಅಲೋನಾಗಿ ನೆಮ್ಮದಿಯಾಗಿರ್ಬೋದು ಅಂತ ಅನಿಸುತ್ತೆ. ಮೊದಲೆಲ್ಲ ನಾನು ಅಳ್ತಾ ಇದ್ದೆ, ಅಯ್ಯೋ ನನ್ನ ಹತ್ರ ಮಾತಾಡೋಕ್ಕೆ ಯಾರೂ ಇಲ್ಲ ಅಂತ. ಬಟ್ ಇವಾಗ ನನಗೆ ಯಾರೂ ಮಾತಾಡೋದೇ ಬೇಡ, ನಾನು ಹಿಂಗೆ ಆರಾಮಾಗಿ ನೆಮ್ಮದಿಯಾಗಿರೋಣ ಅಂತ ಅನ್ನಿಸ್ತಾ ಇದೆ. ಸೊ ನೀವು ಅಷ್ಟೇ, ನಿಮ್ಮ ಜೀವನದಲ್ಲಿ ಯಾರ ಹತ್ರನಾದರೂ ನೆಗೆಟಿವಿಟಿ ಇದೆ ಅಂತ ಅಂದರೆ ಅವ್ರ ಹತ್ರದಿಂದ ದೂರ ಉಳ್ಕೊಳ್ಳೋದೇ ಒಳ್ಳೆಯದು ಅಂತ ಅನಿಸುತ್ತೆ. ನೆಗೆಟಿವ್ ಪೀಪಲ್ ಜೊತೆ ಇದ್ದು ನೆಗೆಟಿವಿಟಿನೇ ನಾವು ಇಟ್ಕೊಳ್ಳೋ ಬದಲು ನಾವು ಒಬ್ಬರೇ ಪಾಸಿಟಿವ್ ಆಗೇ ಇರ್ಬೋದು ಅನ್ನೋದು ನನ್ನ ಒಪಿನಿಯನ್ ಅಷ್ಟೇ.